ಇಕೋ ಕ್ಲಬ್ ವತಿರ್ದು ವಿಶ್ವ ಪರಿಸರ ದಿನ ಬೊಕ್ಕ ತಂಬಾಕು ಮುಕ್ತ ಸಮಾಜ ದಿನಾಚರಣೆಯನ್ನು ಸಂತ ಸೆಬೆಸ್ಟಿಯನ್ ಆಂಗ್ಲ ಮಾಧ್ಯಮ ಶಾಲೆಡು ಶನಿವಾರ ಆಚರಿಸಾಯರು.
ಇಕೋ ಕ್ಲಬ್ ವತಿರ್ದು ವಿಶ್ವ ಪರಿಸರ ದಿನ ಬೊಕ್ಕ ತಂಬಾಕು ಮುಕ್ತ ಸಮಾಜ ದಿನಾಚರಣೆ ಸಂತ ಸೆಬೆಸ್ಟಿಯನ್ ಆಂಗ್ಲ ಮಾಧ್ಯಮ ಶಾಲೆಡು ಶನಿವಾರ ನಡೆತಂಡು. ಶಾಲಾ ವಾದ್ಯದೊಟ್ಟಿಗೆ ತಂಬಾಕು ಮುಕ್ತ ಸಮಾಜ ಮೆರವಣಿಗೆಯನ್ನು ನಡಪಾಯರು. ವಿಶ್ವ ಪರಿಸರ ದಿನದ ಸಾಂಕೇತಿಕವಾದ ಸಭೆ ಲೆಸಿದ ಗುರುಕಾರ್ಮೆ ವಹಿಸಿನ ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಪ್ರಧಾನ ಧರ್ಮ ಗುರುಕುಲು ಅತಿ ವಂದನೀಯ ಫಾದರ್ ಸಿಪ್ರಿಯನ್ ಪಿಂಟೋ, ವಿದ್ಯಾರ್ಥಿಗಳು ದೈನಟ್ಪುನ ಮೂಲಕ ತನ್ನ ಸುತ್ತಮುತ್ತಲದ ಪರಿಸರನ್ನು ಸ್ವಚ್ಛವಾದ ದೀವೊಡು, ಜೀವನಡು ಎಡ್ಡೆ ಗುಣ ನಡೆತೆನು ಬುಲೆಪಾದು ಪೂತಲೆಕ ಅರಲೋಡು ಪಂಡದು, ಆಧುನಿಕ ಸಮಾಜಡ್ ತಂಬಾಕು ಸೇವೆ ನಡೆದ ಆಪುನ ದುಷ್ಟರಿಣಾಮದ ಬಗೆಟ್ ತೆರಿಪಾದು ತಂಬಾಕು ಮುಕ್ತ ಸಮಾಜ ತಂಗ್ಲ ಧ್ಯೇಯ ಆವಡು ಪಂಡದು ವಿದ್ಯಾರ್ಥಿಗಳಿಗೆ ಕೆಬಿ ಪಾತೆರ ಪಂಡೇರು.
No and never use tobacco products. I shall contribute.
Permanur ಚರ್ಚದ ಪರಿಸರ ಆಯೋಗದ ಮುಖ್ಯಸ್ಥರು ಲೋಯಿಡ್ ಡಿಸೋಜ ಬೊಕ್ಕ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಜ್ಯೋತಿಕಾ ಕಾರ್ಯಕ್ರಮಕ್ಕೆ ಪಾಲ್ಪಡೆದಿದ್ದರು. ಪ್ರೌಢಶಾಲೆದ ಇಕೋ ಕ್ಲಬ್ ವಿದ್ಯಾರ್ಥಿಗಳು ಪರಿಸರ ಗೀತೆ ಪಂಡೇರು. ಶಾಲಾ ಸಹಾಯಕ ಶಿಕ್ಷಕಿ ಸಿಸ್ಟರ್ ಸಿಲ್ವಿಯಾ ರುಬೆಲ್ಲೋ ಸಭೆ ಸುಧಾರಿಕೆ ಮಲ್ತೆರು. ಶಿಕ್ಷಕಿ ಶ್ರೀಮತಿ ವಿಲ್ಮಾ ಬೊಕ್ಕ ಶ್ರೀಮತಿ ರೇಷ್ಮಾ ಕಾರ್ಯಕ್ರಮ ನಿಯೋಜಿಸಾಯರು.